ಎನ್ಡಿಎ ಮೈತ್ರಿಕೂಟದ ಸ್ಟಾರ್ ಪ್ರಚಾರಕರೊಬ್ಬರ ಬಿಹಾರ ಪ್ರವೇಶ ಅದೇ ಮೈತ್ರಿಕೂಟದ ಮುಖ್ಯಸ್ಥರಾದ ನಿತೀಶ್ ಕುಮಾರ್ ಅವರಲ್ಲಿ ಆತಂಕ ಸೃಷ್ಟಿ ಮಾಡೋದಕ್ಕೆ ಏನ್ ಕಾರಣ? ಬಿಜೆಪಿಯ ಬ್ರಹ್ಮಾಸ್ತ್ರ ಅಂತಾನೆ ಪರಿಗಣಿಸಲಾದಂಥ ಆದಿತ್ಯನಾಥ್ ಪ್ರಚಾರ ಎದುರಾಳಿ ತೇಜಸ್ವಿ ಯಾದವ್ ಅವರ ಮುಖದಲ್ಲಿ ಮಂದಹಾಸ ಮೂಡಿಸಿದ್ ಯಾಕೆ? ಬಿಹಾರದ ಈ ಬಾರಿಯ ಚುನಾವಣಾ ಕಣದಲ್ಲಿ ಗೆಲುವನ್ನ ನಿರ್ಧಾರ ಮಾಡೋದು ಅಭಿವೃದ್ಧಿಯ ಚರ್ಚೆನ ಅಥವಾ ಧಾರ್ಮಿಕ ಧ್ರುವೀಕರಣದ ತಂತ್ರನ? ಆದಿತ್ಯನಾಥ್ ಅವರ ಹಿಂದುತ್ವದ ಅಜೆಂಡಾ ಬಿಜೆಪಿಗೆ ಹಿಂದೂ ಮತಗಳನ್ನ ತರೋದಕ್ಕಿಂತ ಹೆಚ್ಚಾಗಿ ಮಹಾಘಟಬಂಧನಕ್ಕೆ ಮುಸ್ಲಿಂ ಮತಗಳು ಬರೋದಕ್ಕೆ ನೆರವಾಗತ್ತಾ? ತಮ್ಮದೇ ಮಿತ್ರ ಪಕ್ಷ ಹೆಣೆದಂಥ ರಾಜಕೀಯ ಚಕ್ರವ್ಯೂಹದಲ್ಲಿ ನಿತೀಶ್ ಕುಮಾರ್ ಸಿಲುಕಿದಾರ? ಇದರಿಂದ ಹೊರಬರೋದಕ್ಕೆ ಅವರು ಮುಂದಿರುವಂತಹ ದಾರಿ ಯಾವುದು? ಬಿಹಾರ ರಾಜಕೀಯದಲ್ಲಿ ಎಂ ವೈ ಸಮೀಕರಣ ಮುರಿಯೋದಿಕ್ಕೆ ಪ್ರಯತ್ನಿಸ್ತಾ ಇರುವಂತಹ ತೇಜಸ್ವಿ ಯಾದವ್ಗೆ ಆದಿತ್ಯನಾಥ್ ಪ್ರಚಾರ ವರದಾನ ಆಗ್ಲಿದ್ಯಾ? ಒಬ್ಬ ನಾಯಕನ ಪ್ರಚಾರದ ಶೈಲಿನೇ ವಿರೋಧಿ ಪಾಳ್ಯದ ಗೆಲುವಿಗೆ ಸುಲಭದ ದಾರಿ ಮಾಡಿಕೊಡ್ತಾ ಇದೆಯಾ? ಬಿಹಾರದ ಚುನಾವಣಾ ಅಖಾಡದಲ್ಲಿ ಆದಿತ್ಯನಾಥ್ ಎಂಟ್ರಿ ರಾಜಕೀಯ ಸಮೀಕರಣಗಳನ್ನೇ ಬುಡಮೇಲು ಮಾಡಿರುವ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಇವುಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಬಿಹಾರದ ಚುನಾವಣಾ ಕಣದಲ್ಲಿ ರಾಜಕೀಯ ಸಮೀಕರಣಗಳು ಕ್ಷಣಕ್ಕೊಂದು ರೂಪ ಪಡಿತಾ ಇವೆ. ಪ್ರಚಾರಕ್ಕೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ಬಂದಿರೋದು ಈಗ ಹೊಸ ಅಲೆಗಳನ್ನ ಸೃಷ್ಟಿ ಮಾಡಿದೆ. ಇದು ಕೆಲ ಪಕ್ಷಗಳಲ್ಲಿ ಆತಂಕವನ್ನ ಮೂಡಿಸಿದ್ರೆ ಇನ್ನೂ ಕೆಲ ಪಕ್ಷಗಳಲ್ಲಿ ಸಂತೋಷ ತಂದಿದೆ. ಆದ್ರೆ ಈ ಬೆಳವಣಿಗೆಗಳು ಬಿಹಾರದ ಚುನಾವಣೆಯ ದಿಕ್ಕನ್ನ ಯಾವ ರೀತಿ ಬದಲಾಯಿಸಬಲ್ಲವು? ಧರ್ಮ ಮತ್ತೆ ಜಾತಿ ಆಧಾರಿತ ರಾಜಕೀಯವು ಯಾವ ಪರಿಣಾಮಗಳನ್ನ ಬೀರಬಹುದು? ಮತದಾರರ ಮನಸ್ಥಿತಿ ನಿಜವಾಗಿಯೂ ಹೇಗೆ ಬದಲಾಗಲಿದೆ? ಆದಿತ್ಯನಾಥ್ ಪ್ರಚಾರ ರ್ಯಾಲಿಗಳು ಬಿಹಾರದಲ್ಲಿ ಈಗ ದೊಡ್ಡ ಚರ್ಚೆ ವಿಷಯ ಆಗಿದೆ. ಆದಿತ್ಯನಾಥ್ ಎಂಟ್ರಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಮತ್ತೆ ಅವ್ರ ಪಕ್ಷ ಜೆಡಿಯುಗೆ ಯಾಕೆ ತಲೆನೋವನ್ನ ತಂದಿದೆ ಅನ್ನೋದು ಪ್ರಮುಖ ಪ್ರಶ್ನೆ ಆಗಿದೆ. ಆದಿತ್ಯನಾಥ್ ಅವರು ತಮ್ಮ ಭಾಷಣಗಳಲ್ಲಿ ಔರಂಗಜೇಬ್ ಮತ್ತೆ ಬಾಬರ್ ಕುರಿತು ಪ್ರಸ್ತಾಪ ಮಾಡಿದಂತಹ ರೀತಿ ಬಿಜೆಪಿಯೊಳಗೂ ಮತ್ತೆ ಜೆಡಿಯು ನಾಯಕರಲ್ಲೂ ಕೂಡ ಭಿನ್ನಾಭಿಪ್ರಾಯವನ್ನ ಮೂಡಿಸಿದೆ. ರಾಮ ಮಂದಿರ ನಿರ್ಮಾಣದಂತಹ ವಿಷಯಗಳನ್ನ ಪ್ರಸ್ತಾಪ ಮಾಡೋ ಮೂಲಕ ಅವರು ಹಿಂದೂ ಮತಗಳನ್ನ ಕ್ರೋಢೀಕರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಕಳೆದ ಕೆಲ ದಿನಗಳಿಂದ ಜೆಡಿಯು ನಾಯಕರು ಚಿಂತೆಯಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
पांच सौ वर्षों के कलंक को मिटाते हुए भगवान राम के भव्य मंदिर के निर्माण का मार्ग भी प्रशस्त किया। बहनों और भाइयों, मैं पूछना चाहता हूं, आरजेडी ने राम मंदिर के रथ को रोकने का पाप किया था, आरजेडी ने का पाप किया था। कांग्रेस कहती थी कि राम तो हुए ही नहीं, इनका पार्टनर समाजवादी पार्टी उत्तर प्रदेश में राम भक्तों पर गोलियां चलाती है।
और ये लोग जब भी इन्हें अवसर मिला, एक ने बिहार के अंदर, एक ने उत्तर प्रदेश के अंदर, वहां के नौजवानों के सामने, वहां के नागरिकों के सामने पहचान का संकट खड़ा किया।
ಒಂದು ಕಾಲದಲ್ಲಿ ಮುಸ್ಲಿಂ ಮತಗಳ ಬಗ್ಗೆ ಚಿಂತೆ ಮಾಡ್ತಾ ಇದ್ದಂತಹ ತೇಜಸ್ವಿ ಯಾದವ್ ಈಗ ನಿರಾಳರಾದ ಕಾಣ್ತಾ ಇದೆ. ಮುಖೇಶ್ ಸಾಹ್ನಿ ಅವರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡುವಂತಹ ನಿರ್ಧಾರದ ನಂತರ ಅವರು ಅಜಾದುದ್ದೀನ್ ಓವೈಸಿ ಮತ್ತೆ ಎನ್ ಡಿ ಎ ನಾಯಕರ ಟೀಕೆಗೆ ಗುರಿಯಾಗಿದ್ರು. ಮಲ್ಲ ಸಮುದಾಯದ ನಾಯಕ ಉಪಮುಖ್ಯಮಂತ್ರಿ ಆಗಬಹುದು ಅನ್ನೋದಾದ್ರೆ ಮುಸ್ಲಿಂ ನಾಯಕ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಇಲ್ವಾ ಅನ್ನುವಂಥ ಓವೈಸಿ ಅವರ ಪ್ರಶ್ನೆ ಬಿಹಾರ ರಾಜಕೀಯದಲ್ಲಿ ಈಗ ತೀವ್ರ ಪರಿಣಾಮವನ್ನ ಬೀರ್ತು. ಆದಿತ್ಯನಾಥ್ ಎಂಟ್ರಿಯೊಂದಿಗೆ ರಾಜಕೀಯ ಮತ್ತೆ ಸಾಮಾಜಿಕ ಸಮೀಕರಣಗಳು ಬದಲಾಗತೊಡಗಿವೆ. ಮಾಜಿ ಸಚಿವ ಮುಖೇಶ್ ಸಾಹ್ನಿ ಒಮ್ಮೆ ಹೇಳಿದ ಹಾಗೆ ಆದಿತ್ಯನಾಥ್ ಸಿಮ್ರಿ ಭಕ್ತಿಯಾರ್ಪುರದಲ್ಲಿ ಪ್ರಚಾರ ಮಾಡಿದಾಗ ಮುಸ್ಲಿಮರು ಒಗ್ಗೂಡಿ ಅವರಿಗೆ ಚುನಾವಣೆಯಲ್ಲಿ ಸೋಲನ್ನ ತಂದಿದ್ರು. ಇದೇ ಭಯ ಈಗ ನಿತೀಶ್ ಕುಮಾರ್ ಅವರನ್ನ ಕಾಡ್ತಾ ಇದೆ. ಜೆಡಿಯು ನಾಯಕರು ಬಿಜೆಪಿಯೊಂದಿಗೆ ಮಾತುಕತೆಯನ್ನ ನಡೆಸಿ ಆದಿತ್ಯನಾಥ್ ಪ್ರಚಾರವನ್ನ ಮಾಡಿದ್ರೆ ಜೆಡಿಯುಗೆ ಮತ ಕಡಿಮೆ ಆಗಬಹುದು ಅನ್ನುವಂಥ ಒಂದು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಮಹಾಗಠಬಂಧನಕ್ಕೆ ಆರಂಭದಲ್ಲಿ ಹಲವು ಸಮಸ್ಯೆಗಳಿದ್ವು. ಶೇಕಡ ಎರಡು ಪಾಯಿಂಟ್ ಐದರಿಂದ ಮೂರರಷ್ಟು ಮತದಾರರಿರುವಂತಹ ಮಛುವಾರ ಸಮುದಾಯದ ಮುಖೇಶ್ ಸಾಹ್ನಿಯನ್ನ ಉಪಮುಖ್ಯಮಂತ್ರಿಯನ್ನಾಗಿ ಯೋಜಿಸಿದ್ರು. ಶೇಕಡ ಹದಿನೆಂಟರಷ್ಟು ಮುಸ್ಲಿಂ ಮತದಾರರಿಗೆ ಯಾವುದೇ ಸ್ಥಾನಮಾನವನ್ನ ನೀಡಿರಲಿಲ್ಲ. ಮುಸ್ಲಿಂ ನಾಯಕನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗುವುದು ಅಂತ ತೇಜಸ್ವಿ ಯಾದವ್ ಅವರು ಹೇಳಿದ್ರು ಕೂಡ ಆ ನಾಯಕ ಯಾರು ಅಂತ ಇನ್ನೂ ಕೂಡ ಘೋಷಿಸಿಲ್ಲ. ಈ ಕಾರಣದಿಂದಾಗಿನೇ ಮಹಾಗಠಬಂಧನ್ ಅಜಾದುದ್ದೀನ್ ಓವೈಸಿ ಅವರ ಟೀಕೆ ಗುರಿಯಾಗಿತ್ತು. ಆದ್ರೆ ಆದಿತ್ಯನಾಥ್ ಅವರ ಪ್ರಚಾರ ಈ ರಾಜಕೀಯ ಪರಿಸ್ಥಿತಿಯನ್ನ ಬದಲಾಯಿಸಿದೆ. ಅವರ ಭಾಷಣಗಳು, ಅದರಲ್ಲೂ ವಿಶೇಷವಾಗಿ ಶಹಾಬುದ್ದೀನ್ ಅವರ ಮಗ ಒಸಾಮಾ ಸ್ಪರ್ಧೆ ಮಾಡ್ತಾ ಇರುವಂತಹ ಸಿವಾನ್ನ ರಘುನಾಥಪುರದಲ್ಲಿ ಹಿಂದೂ ಮುಸ್ಲಿಂ ಧ್ರುವೀಕರಣವನ್ನ ಸೃಷ್ಟಿ ಮಾಡುವಂತಹ ಪ್ರಯತ್ನಗಳು ಈಗ ಸ್ಪಷ್ಟವಾಗಿವೆ. ಇದರಿಂದಾಗಿ ಹಿಂದೂ ಮತದಾರರು ಒಗ್ಗೂಡಬಹುದು ಮತ್ತೆ ಇದು ಬಿಜೆಪಿಗೆ ಲಾಭ ತಂದ್ಕೊಡ್ಬಹುದು ಅನ್ನೋದು ಅವ್ರ ಲೆಕ್ಕಾಚಾರ ಆಗಿದೆ. ಆದ್ರೆ ನಿತೀಶ್ ಕುಮಾರ್ಗೆ ಈಗ ಇದೇ ಚಿಂತೆ ಆಗಿರೋದು. ಅವರು ತಮ್ಮ ಸೆಕ್ಯುಲರ್ ಇಮೇಜ್ ಅನ್ನ ಉಳಿಸ್ಕೊಂಡು ಬಂದಿದ್ದಾರೆ ಮತ್ತೆ ಈ ಬಾರಿಯೂ ನಾಲ್ಕು ಮುಸ್ಲಿಂ ನಾಯಕರಿಗೆ ಅವರು ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ನಿತೀಶ್ ಕುಮಾರ್ ಮತ್ತೆ ಅವ್ರ ಪಕ್ಷದವರು ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೂ ಮುಸ್ಲಿಂ ಧ್ರುವೀಕರಣ ಆಗಬಾರ್ದು ಅಂತ ಬಯಸ್ತಾರೆ. ಹಾಗೇನಾದ್ರೂ ಆದ್ರೆ ಜನಸ್ವರಾಜ್ ಪಾರ್ಟಿ, ಎಐಎಂಐಎಂ ಅಥವಾ ಯಾವುದೇ ಸ್ವತಂತ್ರ ಅಭ್ಯರ್ಥಿಗಳಿಗೆ ಮುಸ್ಲಿಂ ಮತಗಳು ಹಂಚ್ ಹೋಗೋದಿಕ್ಕೆ ಅವಕಾಶ ಆಗತ್ತೆ. ಮುಖ್ಯಮಂತ್ರಿಯಾಗಿ ಅವ್ರ ಇಮೇಜ್ಗೆ ಹೊಡೆತ ಕೊಡುವಂತ ಯಾವುದೇ ವೈಯಕ್ತಿಕ ದಾಳಿ ಇಲ್ಲದಿರೋದು ಅವರಿಗೆ ನೆರವಾಗಿದೆ. ಇನ್ನು ತೇಜಸ್ವಿ ಯಾದವ್ ಸಹ ನಿತೀಶ್ ಕುಮಾರ್ ಅವರನ್ನ ಭ್ರಷ್ಟ ಅಂತ ಹೇಳದೇನೆ ಅವರು ಕೇವಲ ಮುಖವಾಡ ಅಂತ ಮಾತ್ರನೇ ಹೇಳ್ತಾರೆ. ಇದರಿಂದ ಬಿಜೆಪಿ ಜೊತೆಗಿದ್ರು ಕೂಡ ಜೆಡಿಯುಗೆ ಕೆಲ ಮುಸ್ಲಿಂ ಮತಗಳು ಸಿಗಬಹುದು ಅಥವಾ ಕನಿಷ್ಠ ಮುಸ್ಲಿಮರಲ್ಲಿ ಅವ್ರ ವಿರುದ್ಧ ದ್ವೇಷ ಭಾವನೆ ಇರೋದಿಲ್ಲ ಅಂತ ಜೆಡಿಯು ನಾಯಕರು ನಂಬಿದ್ದಾರೆ. ಬಿಹಾರದಲ್ಲಿ ಹಿಂದೂ ಮುಸ್ಲಿಂ ರಾಜಕೀಯವನ್ನ ನಿತೀಶ್ ಕುಮಾರ್ ಯಾವತ್ತಿಗೂ ಬಯಸೋದಿಲ್ಲ.
ಆದಿತ್ಯನಾಥ್ ಈ ಧ್ರುವೀಕರಣವನ್ನ ಏನಾದರೂ ಸೃಷ್ಟಿ ಮಾಡಿದ್ರೆ ಹಲವು ಸ್ಥಾನಗಳಲ್ಲಿ ಜೆ ಡಿ ಯುಗೆ ಸಮಸ್ಯೆ ಎದುರಾಗಬಹುದು ಅನ್ನೋದು ಅವರ ಆತಂಕ ಆಗಿದೆ. ಅವರು ಚುನಾವಣೆಯ ಸಾಮಾನ್ಯ ವಿಷಯಗಳಾದ ಮಹಿಳಾ ಮತದಾರರು, ಮಹಿಳೆಯ ಹಕ್ಕುಗಳು, ಅತಿ ಹಿಂದುಳಿದವರ ಹಕ್ಕುಗಳು ಇವುಗಳ ಮೇಲೆ ನಡಿಬೇಕು ಅಂತ ಬಯಸ್ತಾರೆ. ಆದ್ರೆ ಆದಿತ್ಯನಾಥ್ ಎಂಟ್ರಿ ಈಗ ಇಡೀ ಚುನಾವಣಾ ಆಟವನ್ನ ಬದಲಾಯಿಸುತ್ತೆ. ಹೀಗಾಗಿ ಜೆ ಡಿ ಯು ನಾಯಕರು ಈಗ ಚಿಂತೆಯಲ್ಲಿದ್ದಾರೆ. ಇದರಿಂದಾಗಿ ಮಹಾಗಠಬಂಧನಕ್ಕೆ ಲಾಭ ಆಗುವಂತ ಸಾಧ್ಯತೆ ಇದೆ. ಇದುವರೆಗೂ ಕೂಡ ಮುಸ್ಲಿಂ ಮತಗಳನ್ನ ಕಳೆದುಕೊಳ್ಳುವಂತ ಭಯದಲ್ಲಿದ್ದಂಥ ಮಹಾಗಠಬಂಧನ್ ಈಗ ಆದಿತ್ಯನಾಥ್ ಅವರ ಆಗಮನದಿಂದಾಗಿ ಸಂತೋಷ ಆಗಿದೆ. ಆರ್ ಜೆ ಡಿ ಹೆಚ್ಚು ಜನಸಂಖ್ಯೆ ಇರೋರಿಗೆ ಹೆಚ್ಚು ಪಾಲು ಅನ್ನುವಂಥ ಒಂದು ನೀತಿಯನ್ನು ಅನುಸರಿಸ್ತಾ ಇದ್ರು ಕೂಡ ಯಾದವರಿಗೆ ಐವತ್ತಕ್ಕೂ ಹೆಚ್ಚು ಟಿಕೆಟ್ಗಳನ್ನ ನೀಡಿದ್ರೆ ಮುಸ್ಲಿಮರಿಗೆ ಕೇವಲ ಹದಿನೆಂಟು ಟಿಕೆಟ್ಗಳನ್ನ ನೀಡಿದೆ. ಶೇಕಡ ಹದಿನಾಲ್ಕರಷ್ಟು ಯಾದವರಿಗಿಂತ ಹೆಚ್ಚು, ಅಂದ್ರೆ ಶೇಕಡ ಹದಿನೆಂಟರಷ್ಟು ಮುಸ್ಲಿಮರಿದ್ರು ಕೂಡ ಅವರಿಗೆ ಕಡಿಮೆ ಟಿಕೆಟ್ಗಳು ಸಿಕ್ಕಿವೆ. ತೇಜಸ್ವಿ ಯಾದವ್ ಇದರಿಂದ ಹಿಂದೂ ಮುಸ್ಲಿಂ ಧ್ರುವೀಕರಣ ಆಗಬಹುದು ಮತ್ತೆ ಅವರ ಎಂ ವೈ ಅಂತಂದ್ರೆ ಮುಸ್ಲಿಂ ಯಾದವ್ ಸಮೀಕರಣ ಉಳಿದುಕೊಳ್ಳಬಹುದು ಅಂತ ಭಾವಿಸಿದ್ದಾರೆ. ಅವರು ಅತಿ ಹಿಂದುಳಿದವರು, ಕುಶ್ವಾಹ, ಭೂಮಿಹಾರ್ಗಳಿಗೆ ಟಿಕೆಟ್ ಅನ್ನ ನೀಡಿ ತಮ್ಮ ಸಾಮಾಜಿಕ ನೆಲೆಯನ್ನು ವಿಸ್ತರಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಆದಿತ್ಯನಾಥ್ ಪ್ರಚಾರ ಮಹಾಗಠಬಂಧನದ ರಾಜಕೀಯ ಲೆಕ್ಕಾಚಾರಗಳನ್ನ ಬದಲಾಯಿಸಿದೆ. ಮುಸ್ಲಿಂ ಉಪಮುಖ್ಯಮಂತ್ರಿ ಕುರಿತ ಹಾಗೆ ತೇಜಸ್ವಿ ಯಾದವ್ ರಕ್ಷಣಾತ್ಮಕವಾಗಿದ್ದಾಗ ಕಾಂಗ್ರೆಸ್ ಮತ್ತೆ ಆರ್ ಜೆ ಡಿ ತಮ್ಮದೇ ನಾಯಕರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡೋದಕ್ಕೆ ಬಯಸಿದ್ರು. ಈಗ ಆದಿತ್ಯನಾಥ್ ಎಂಟ್ರಿ ಹಿಂದೂ ಮುಸ್ಲಿಂ ಧ್ರುವೀಕರಣಕ್ಕೆ ಕಾರಣ ಆಗುತ್ತೆ ಅಂತ ಮಹಾಗಠಬಂಧನ್ ಈಗ ಭಾವಿಸ್ತಾ ಇದೆ. ಇದರಿಂದಾಗಿ ಮುಸ್ಲಿಮರು ಒಗ್ಗೂಡ್ತಾರೆ ಮತ್ತೆ ಯಾದವ್ ಕುಶ್ವಾಹ ಮತಗಳು ಒಟ್ಟಾಗಿ ಗೆಲುವಿಗೆ ಕಾರಣ ಆಗಬಹುದು. ಕೆಲವು ಎಸ್ ಸಿ ಸಮುದಾಯದ ಮತಗಳು ಕೂಡ ಸೇರಿದ್ರೆ ಪರಿಪೂರ್ಣ ಗೆಲುವಿಗೆ ದಾರಿ ಆಗಬಹುದು. ಇನ್ನು ನಿತೀಶ್ ಕುಮಾರ್ಗೆ ಇದರಿಂದ ಆತಂಕ ಹೆಚ್ಚಾಗಿದೆ. ಆದ್ರೆ ಇದು ಎರಡಲಗಿನ ಕತ್ತಿ ಹಾಗೆ ಕೆಲಸ ಮಾಡುತ್ತೆ. ಕೆಲ ಸ್ಥಾನಗಳಲ್ಲಿ ಹಿಂದೂಗಳ ಏಕೀಕರಣದಿಂದ ಬಿಜೆಪಿಗೆ ಲಾಭ ಆಗಬಹುದು, ಆದ್ರೆ ಎಲ್ಲಾ ಸ್ಥಾನಗಳಿಗೂ ಈ ಸೂತ್ರ ಅನ್ವಯಿಸೋದಿಲ್ಲ. ಮುಸ್ಲಿಮರು ಒಟ್ಟಾಗಿ ನಿಂತ್ಕೊಂಡ್ರೆ ಸೋಲು ಖಂಡಿತ. ಆದಿತ್ಯನಾಥ್ ಪ್ರಚಾರ ಮಹಾಗಠಬಂಧನಕ್ಕೆ ನಿಜವಾಗಿಯೂ ಲಾಭ ತರತ್ತಾ ಮತ್ತೆ ಬಿಜೆಪಿಗೆ ಹೊಡೆತವಾಗ್ಲಿದೆಯಾ? ಈ ಪ್ರಶ್ನೆಗೆ ಉತ್ತರ ಬಿಹಾರದ ಮತದಾರರ ಮನಸ್ಥಿತಿಯಲ್ಲಿ ಅಡಗಿದೆ. ಧರ್ಮ ಮತ್ತೆ ಜಾತಿ ಆಧಾರದ ಮೇಲೆ ಮತದಾರರು ವಿಭಜಿತರಾಗ್ತಾರಾ ಅಥವಾ ಆಡಳಿತ, ಅಭಿವೃದ್ಧಿಯಂತಹ ವಿಷಯಗಳಿಗೆ ಆದ್ಯತೆಯನ್ನ ನೀಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ವಿಡಿಯೋದ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.